ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೇ ಉತ್ತರಾಯಣೆ ವಸಂತ ಋತು ಚೈತ್ರಮಾಸೆ ಕೃಷ್ಣ ಪಕ್ಷೆ. ಇಂದು ಏಪ್ರಿಲ್ ಹದಿನಾಲ್ಕನೇ ತಾರೀಖು ಮತ್ತು ಇಂದು ಸ್ವಾತಿ ನಕ್ಷತ್ರ. ಇಂದಿನ ಭವಿಷ್ಯವನ್ನು ಎಲ್ಲ ರಾಶಿಗಳಿಗೂ ನೋಡೋಣ. ಇಂದು ಸೌರಮಾನ ಯುಗಾದಿ ವಿಷು. ಇದು ಇಂದು ಎಲ್ ಅನೇಕರು ಆಚರಿಸ್ತಾರೆ. ಅವರೆಲ್ಲರಿಗೂ ಶುಭಾಶಯಗಳನ್ನು ಕೋರೋಣ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇಂದಿನ ಭವಿಷ್ಯವನ್ನು ವಿಶೇಷವಾಗಿ ನೋಡೋಣ ಬನ್ನಿ. ಇಂದು ಮೇಷ, ವೃಷಭ, ಸಿಂಹ, ತುಲ ಹಾಗೂ ಧನು ರಾಶಿಗಳಿಗೆ ಅತ್ಯಂತ ಉತ್ತಮವಾದಂತಹ ಫಲ. ಚಂದ್ರ ನಿಮ್ಮ ಭಾವನೆಗಳನ್ನು ಸಂಪೂರ್ಣವಾಗಿ ನಿಮ್ಮ ಹತೋಟಿಯಲ್ಲಿರಕ್ಕೆ ಆಸ್ಪದ ಕೊಡ್ತಾನೆ ಮತ್ತು ಭಾವನೆಗಳನ್ನು ಸರಿಯಾಗಿ ಹತೋಟಿಯಲ್ಲಿಟ್ಟುಕೊಂಡು ನೀವು ಆತ್ಮವಿಶ್ವಾಸದಿಂದ ಇರುವಾಗ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ತಂತಾನೇ ಬರುತ್ತೆ. ಎಲ್ಲ ವಿಷಯಗಳಿಗೂ ಸರಿಯಾದ ಪರಿಹಾರಗಳು ಕೂಡ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಇಂದು ಸ್ವಾತಿ ನಕ್ಷತ್ರದಲ್ಲಿ ಇರೋದ್ರಿಂದ ಸ್ವಾತಿ ನಕ್ಷತ್ರದ ಉತ್ತಮವಾದಂತಹ ಒಂದು ಗುಣ ಏನು ಅಂತಂದರೆ ಬಿಸ್ನೆಸ್ ಇತ್ಯಾದಿಗಳಿಗೆ ಇದು ಬಹಳನೇ ಒಳ್ಳೆಯ ನಕ್ಷತ್ರ. ಮದುವೆಗೆ ಸ್ವಾತಿ ನಕ್ಷತ್ರದ ಹುಡುಗಿ ಇತ್ತು ಅಥವಾ ಹುಡುಗ ಇತ್ತು ಅಂತಂದರೆ ಜಾತಕವನ್ನು ನೋಡೋ ವಾಡಿಕೆಯೇ ಇಲ್ಲ, ಅಷ್ಟು ಮದುವೆ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ ಅಂತ. ಆದ್ದರಿಂದ ಹುಡುಗಿಯರಲ್ಲಿ ಮುಖ್ಯವಾಗಿ ಸ್ವಾತಿ ನಕ್ಷತ್ರದ ಹುಡುಗಿಯರು ಸಿಕ್ಕರೆ ಜಾತಕ ನೋಡೋ ಪ್ರಮೇಯವೇ ಇಲ್ಲ, ಅಂತಹ ಮದುವೆಗಳು ಸುಭದ್ರವಾಗಿ ಇರುತ್ತೆ ಅನ್ನೋದು. ಆದ್ದರಿಂದ ಇಂದು ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಂಥವರಿಗೆಲ್ಲ ಉದ್ಯಮಿಗಳಿಗೂ ಇಂದು ಬಹಳನೇ ಶುಭಕರವಾದಂತಹ ದಿವಸ ಇದಾಗಿರುತ್ತೆ. ಇಂದು ಮಿಥುನ, ಕನ್ಯಾ, ಕುಂಭ ಹಾಗೂ ಮೀನರಾಶಿಗಳಿಗೆ ನಾವು ಮಧ್ಯಮ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಸಂಸಾರದ ಬಾಧೆಗಳಿಂದ ಇವತ್ತು ನಿಮ್ಮ ಮನಸ್ಸಿನಲ್ಲಿ ವ್ಯಗ್ರತೆ ಇರುತ್ತೆ. ಇದರಿಂದ ಕಾರ್ಯಕ್ಷೇತ್ರದಲ್ಲಿ ಮುಖ್ಯ ನಿರ್ಧಾರಗಳನ್ನು ಮಾಡೋದಕ್ಕೆ ನಿಮ್ಮ ಮನಸ್ಥಿತಿ ಸರಿಯಾಗಿ ಇರೋದಿಲ್ಲ. ಸಂಸಾರದ ಜವಾಬ್ದಾರಿಗಳನ್ನು ಮೊದಲು ನಿಭಾಯಿಸಬೇಕಾಗತ್ತೆ. ಆದ್ದರಿಂದ ನೀವು ಕಾರ್ಯಕ್ಷೇತ್ರದಲ್ಲೂ ಕೂಡ ಮನೆಯನ್ನು ಮನೆಯ ಒಂದು ವಾತಾವರಣವನ್ನು ತಗೊಂಡು ಹೋಗಿ ನಿಮ್ಮ ಮೇಲೆ ಹೇರ್ಕೊಳ್ಳುವಂತಹ ಪರಿಸ್ಥಿತಿ ಇಂದು ಇರುತ್ತೆ. ಕೆಲಸಕ್ಕೆ ಲೇಟ್ ಆಗಬಹುದು ಅಥವಾ ಬಾಸ್ ಹತ್ರ ಮನೇಲಿ ಹಿಂಗಾಗೋಗಿತ್ತು, ಅದಕ್ಕೋಸ್ಕರ ನಾನು ತಡವಾಗಿ ಬಂದೆ, ಅದಕ್ಕೋಸ್ಕರ ನಾನು ಕೆಲಸನೇ ಮಾಡೋಕ್ಕಾಗಿಲ್ಲ, ಈ ರೀತಿ ನೀವು ಹೇಳಬೇಕಾಗಿ ಬರಬಹುದು. ಅಂತಹ ಪ್ರಮೇಯವನ್ನು ಆಗದೇ ಇರುವಂತೆ ನೋಡ್ಕೊಳ್ಳೋದು ಒಳ್ಳೆಯದು. ಮತ್ತು ಕರ್ಕ, ವೃಶ್ಚಿಕ ಹಾಗೂ ಮಕರ ರಾಶಿಗಳಿಗೆ ನಾವು ವಿಷಮ ಫಲವನ್ನು ಹೇಳಬೇಕು. ಇಂದು ನಿಮ್ಮ ಮನಸ್ಸಿಗೆ ಅಷ್ಟೊಂದು ನೆಮ್ಮದಿ ಇರೋದಿಲ್ಲ, ವ್ಯಾಕುಲತೆ ಇರುತ್ತೆ. ವ್ಯಾಕುಲತೆ ಇದ್ದಾಗ ಮುಖ್ಯವಾದಂತಹ ಸಂಬಂಧಗಳಲ್ಲಿ, ನಿಮ್ಮ ಹೃದಯಕ್ಕೆ ಅತಿ ಹತ್ತಿರವಾದಂತಹ ಸಂಬಂಧಗಳಲ್ಲಿ ಇಂದು ಸ್ವಲ್ಪ ಖಿನ್ನತೆ, ಒಡಕುಗಳು ಇರಬಹುದು. ಆದರೆ ಅತಿ ಹೆಚ್ಚಿನ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ದಶಾಭುಕ್ತಿ ಎಲ್ಲ ಚೆನ್ನಾಗಿದ್ದರೆ, ನಿಮ್ಮ ಜಾತಕದಲ್ಲಿ ಸರಿಯಾದ ಟೈಮ್ ನಡೀತಾ ಇದ್ದರೆ ಇದರಿಂದ ನಿಮಗೆ ಹೆಚ್ಚೇನು ತೊಂದರೆ ಆಗೋದಿಲ್ಲ. ನಿಮ್ಮ ಜಾತಕ ಪರಿಶೀಲನೆ ಮಾಡಿಸಿಕೊಳ್ಳಿ. ಈ ರಾಶಿಗಳಿಗೆ ಇಂದು ಮನೋವ್ಯಥೆ ಸ್ವಲ್ಪ ಇರುತ್ತೆ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗ್ರಹಶಾಂತಿ ಸ್ತೋತ್ರ, ಗೀತಾ ಶ್ಲೋಕಗಳನ್ನು ಮನನ ಮಾಡೋದನ್ನು ಮರಿಬೇಡಿ. ಎಲ್ಲ ಜನ್ಮಾಂತರದ ಪಾಪಗಳು ಕೂಡ ಇದರಿಂದ ಪರಿಹಾರವಾಗುತ್ತೆ. ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.